ಶ್ರೀರಾಮ ಆಂಜನೇಯನ್ ಕೇಳ್ತಾನೆ, ನೀನು ಇಲ್ಲಿ ಚೇಷ್ಟೆ ಬಿಡ್ತಾ ಇಲ್ಲ, ನನ್ನ ಕಲ್ಲು ಮುಳುಗೋದ್ರೆ ನಿನಗೆ ನಗು ಬರ್ತಾ ಇದೆ, ಯಾಕೆ ನನ್ನ ಕಲ್ಲು ಮುಳುಗೋಯ್ತು? ಅವನು ಹೇಳ್ದ, ಆಂಜನೇಯ, ಎಲ್ಲರನ್ನೂ ಕೈ ಹಿಡಿದು ನಡೆಸುವವನು ನೀನು, ನೀನೇ ಕೈ ಬಿಟ್ರೆ ನಮ್ಮನ್ನು ಕಾಯೋರು ಯಾರು? ಆ ಅಚಲವಾದ ನಂಬಿಕೆ ಇವತ್ತು ನಮ್ಮ ದೇಶದ ಸಂಸ್ಕೃತಿಯನ್ನ, ನಮ್ಮ ಬದುಕನ್ನ ಸುಸ್ಥಿರವನ್ನಾಗಿಟ್ಟಿದೆ. ಹಾಗಾಗಿ ನಾನು ಅವಾಗಲೇ ಹೇಳ್ತಾ ಇದ್ದೆ, ಆ ಅನನ್ಯ ಚಿಂತೆಯಂತ್ಯೋಮ ಯೋಜನಾ ಪರ್ಯುಪಾಸತೆ. ನಾವು ನಮ್ಮೆಲ್ಲ ಚಿಂತನೆಗಳನ್ನ, ಚಿಂತೆಗಳನ್ನ, ಪ್ರತಿಷ್ಠೆಗಳನ್ನ, ದುರಹಂಕಾರಗಳನ್ನ ಭಗವಂತನ ಸನ್ನಿಧಿಯಲ್ಲಿ ಹಾಕಿ ಭಗವಂತ ಎಲ್ಲ ನಿಂದೆ ಅಂದ್ಬಿಟ್ರೆ ಭಗವಂತ ಉಳಿದದ್ದೆಲ್ಲವನ್ನು ನೋಡ್ಕೊಳ್ತಾನೆ. ಆ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ. ನಮಗಂತೂ ಭಾಳ ಸಂತೋಷ ಆಯಿತು. ಭಾಳ ವಿಜೃಂಭಣೆಯಿಂದ, ಭಾಳ ಶ್ರದ್ಧೆಯಿಂದ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಜಾತ್ರೆಯನ್ನ ಆಚರಣೆ ಮಾಡ್ತಾ ಇದ್ದೀರಾ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ, ಇನ್ನೂ ಸಂಭ್ರಮವಾಗಿ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಈ ಜಾತ್ರೆ ಸುಸ್ಥಿರವಾಗಬೇಕು. ಮತ್ತು ದೇವಾಲಯ ನಾನು ಯಾವಾಗಲೂ ಕೂಡ ಬಂದು ಹೇಳ್ತಾ ಇರ್ತೀನಿ, ಆ ಪಾಂಡುಪುರದಲ್ಲಿ, ಪಂಡ ಪಂಡರಾಪುರದಲ್ಲಿ ಹೇಗೆ ರಂಗನಾಥ ಇದ್ದಾನೆ, ವಿಠ್ಠಲ ಇದ್ದಾನೆ, ಅದೇ ರೀತಿ ನಿಮ್ಮ ಕ್ಯಾದಿಗುಂಟೆ ರಂಗನಾಥ ಸ್ವಾಮಿ ಕೂಡ ಅಷ್ಟು ಕಳೆ ಇದೆ. ನೀವು ಆ ರಂಗನಾಥನ ಇನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ. ಅದರಿಂದ ನಾವು ಭಗವಂತನನ್ನ ಎಷ್ಟು ಪ್ರೀತಿಸ್ತೀವಿ ಅದಕ್ಕಿಂತ ಲಕ್ಷಾಂತರ ಪಟ್ಟು ಭಗವಂತ ನಮ್ಮನ್ನು ಪ್ರೀತಿಸ್ತಾನೆ. ಅದರಿಂದ ನಾವು ಆ ರಂಗನಾಥ ಸ್ವಾಮಿಯನ್ನ ಪ್ರೀತಿಸೋದನ್ನ ಅಭ್ಯಾಸ ಮಾಡಿಕೊಳ್ಳೋಣ. ರಂಗನಾಥ ಸ್ವಾಮಿ ನಮ್ಮ ಅನುಕೂಲಕ್ಕಲ್ಲ ಇರೋದು, ಆ ಅವನು ಕೊಟ್ಟಿರುವಂಥ ಆಶ್ರಯಕ್ಕಾಗಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಇಡೀ ಬ್ರಹ್ಮಾಂಡನೇ ಅವಂದು. ಅದರಿಂದ ಯಾವುದಾದ್ರೂ ಒಂದು ರೂಪದಲ್ಲಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ಬೇಕಲ್ಲ. ಹಂಗಾಗಿ ನಾವು ಇವೆಲ್ಲ ಜಾತ್ರೆ, ಹಬ್ಬ, ಹರಿದಿನ, ಪೂಜೆ, ಪುನಸ್ಕಾರ, ಇವನ್ನೆಲ್ಲ ಸಂಸ್ಕೃತಿ, ಪರಂಪರೆ, ಇದನ್ನ ನಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೇನೆ ಮುಂದಿನ ಕಾರ್ಯಗಳು ಕೂಡ, ದೇವತಾ ಕಾರ್ಯಗಳು ಕೂಡ ಚೆನ್ನಾಗಿ ನಡೀಲಿ, ಆ ದೇವಸ್ಥಾನಕ್ಕಾಗ್ಬೇಕಂತ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕೂಡ ಚೆನ್ನಾಗಿ ನಡೀಲಿ ಹಾಗೆ ಅಂತೇಳಿ ಆ ರಂಗನಾಥ ಸ್ವಾಮಿ ಆ ಸದ್ಬುದ್ಧಿಯನ್ನ ಮತ್ತು ಆ ಶಕ್ತಿಯನ್ನ ನಿಮ್ಮೆಲ್ಲರೂ ಕೂಡ ನೀಡ್ಲಿ ಹಾಗೆ ಅಂತ ನಿಮ್ಮೆಲ್ಲರ ಜೀವನದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಈಗಾಗಲೇ ಆ ಇನ್ನು ಫೆಬ್ರವರಿ ಕರೆದು ಒಂದು ಹತ್ತೆರಡು ದಿವಸ ಆಗಿಲ್ಲ, ಈಗಾಗಲೇ ಬರದ ಬೇಗೆಯಲ್ಲಿ ನಾವೆಲ್ಲ ಬೇಯ್ತಾ ಇದ್ದೇವೆ. ಆ ಇದರಿಂದ ಆದಷ್ಟು ಬೇಗನೆ ನಮ್ಮೆಲ್ಲರನ್ನು ಕೂಡ ಭಗವಂತ ಆ ಆಚೆ ತರಬೇಕಾಗಿದೆ. ಆ ಆದಷ್ಟು ಬೇಗನೆ ಎಲ್ಲ ಸಂಕಷ್ಟಗಳಿಂದ ನಮಗೆ ಮುಕ್ತಿ ಕೊಡಬೇಕಾಗಿದೆ ಭಗವಂತ. ಆ ಭಗವಂತ ಆ ನಿಟ್ಟಿನಲ್ಲಿ ನಮ್ಮೆಲ್ಲರೂ ಕೂಡ ಕರುಣೆ ತೋರಿಸ್ಲಿ. ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನ, ಆರೋಗ್ಯಪೂರ್ಣ ಬದುಕನ್ನ ಸದಾ ಕರುಣಿಸ್ಲಿ ಹಾಗೆ ಅಂತೇಳಿ. ತುಂಬ.